ಬೊಟ್ಲೆ.
ಯಾರಾದ್ರೂ ಮಾತಾಡಿದ್ರೆ ಗಂಟೆ ಒಂದು ಗಂಟೆ ಆಯ್ತು ಪಿಂಕಿ.
Hi, welcome back to Vijay Kavitha's world YouTube channel. ಈಗ ಟೈಮ್ ಹನ್ನೆರಡು ಗಂಟೆ ಹತ್ತೊಂಬತ್ತು ಅಲ್ಲ ಇಪ್ಪತ್ತು ನಿಮಿಷ. ಸೊ ಇವತ್ತು ನಮ್ಮ ಚೇತುನ birthday. ಸೊ ಇದು ಇವತ್ತೇ vlog ಕೂಡ ಹೋಗ್ತದೆ. ನಮಗೆ ವಿಷಯ ಗೊತ್ತಿರಲಿಲ್ಲ. ಸೊ ಮಾಮಿ ಹೇಳಿದ್ರು, ನಮಗೆ ವಿಷಯ ಗೊತ್ತಾಯ್ತು. ಹಾಗಾಗಿ ಇವತ್ತು birthday celebration ಮಾಡ್ತಿದ್ದೇವೆ. ನೋಡಿ, ಕೇಕ್ ಇಲ್ಲ, ಹಾಗಾಗಿ ಬಚ್ಚಂಗಾಯಲ್ಲಿ birthday celebration. ಸೊ ಬನ್ನಿ, ಇವತ್ತಿನ vlog ಶುರು ಮಾಡೋಣ. ನೋಡಿ, ಹನ್ನೆರಡು ಗಂಟೆ ಕಳೀತು. ಇವತ್ತು ಚೇತನ birthday. ಏ ನಾಮೇ ಇರ್ಬಾರ್ದು ಪಾಪ. ಹ್ಯಾಪಿ birthday ಚೇತು. ನೋಡಿ, ಮಾಮಿ ಹೇಳುದಿಲ್ಲದಿದ್ರೆ ಗೊತ್ತೇ ಇಲ್ಲ ನಮ್ಗೆ.
ಇನ್ನು ಮುಪ್ಪತ್ತೊಂದು ಅಂದ ಸರಿಯಾತ
ನೋಡಿ, ಹನ್ನೆರಡು ಗಂಟೆ ಎಷ್ಟು?
birthday.
ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷ ಆಗಿದೆ. ಈಗ ಗೊತ್ತಾದದ್ದು ಬರ್ತಾರೆ ಅಂತ ಪಾಪ.
ಚೂರು ನೀರು ಬಂತು. ಪಾಪ ಗೊತ್ತಿದ್ರೆ ಕಡೆಗೆ ಕಲಾಸ ಐಕೆ.
ಏ ಬಚ್ಚಂಗಾಯಿ ಉಂಡಿ, ಬಚ್ಚಂಗಾಯಿ ಕಟ್ಟನ್ ಪಲೆ, ಬಚ್ಚಂಗಾಯಿ ಉಂಡು ಕಟ್ಟನ್ ಪಲೆ. ಮೇರ್ ಕಾಣತ್ತನ ಜಾನಕಿ ಅಂತ ಕಾಣ್ತಾನ. ಪೋಲೆ ಪೋಲೆ. ನೋಡಿ, ಬರ್ತ್ಡೇಗೆ ಕೇಕ್ ಚೂರಿ ಚೂರಿ ಉಂಡು. ಆಕ್ಚುಲಿ ನಮ್ಗೆ ವಿಷಯ ಗೊತ್ತಿರ್ಲಿಲ್ಲ. ಚೇತು ಕೂಗ್ತಿದ್ದಾನೆ.
ಏರ್ನ
ಏ, ಈಗ ಈಗ ಕೇಕ್ ಕಟ್ ಮಾಡುವ ಸಮಯ. Silent, silent. Chethu come.
ಹೋಯ್ತಾವ ನೆಟ್ಟ ಹೋಯ್ತಾವ.
<laughs> ಇಂಚಿನ ಯಾಯ್ ಕಟ್ಟನ್ ಪಡಿಯೇ, ಯಾಯ್ ಕಟ್ಟನ್ ಪಡಿ. ಆ ಬಲ ಕಟ್ಟನ್ಪು. ಹ್ಯಾಪಿ birthday ಪಲ್ಲೆಯ ಸಾಂಗ್ ಅಲ್ಲಿ. ಹ್ಯಾಪಿ birthday ಟು you. I ಬುಲ್ತಂದಿಲ್ಲೆ. Happy birthday to you song ಬಲ್ಲೆ. ನಾನು ಒರ್ತಿ ಬಂದಿಲ್ಲ ಈ ಖರಾಬ್ ವಾಯ್ಸ್. ಲಕ್ಲೆ ಅಮ್ಮ ಇರು ಅಮ್ಮ ಕಟ್ ಬಂದದಿಲ್ಲ ಲಕ್ಲೆ ಅಮ್ಮ.
ಅವು ಉಂತುಜಿ ಓಡಿ.
ಲಕ್ಕಲೆ ದೆಪ್ಪುಲೈನ್ ದೆಪ್ಪು. ಹ್ಯಾಪಿ ಬ ಪದ್ಯ ಅಲ್ಲೇ ಶೇ. Birthday to you, happy birthday to you, happy birthday to you. ಆ ಕಟನ್ಪು.
ಮೋಯೆ ಮೋಯೆ.
ನಿದ್ರೆ ಬರದಿರೆ.
ಆಯ್ಗೊಂಜಿ ಲವ್ ಅಪ್ಪನೆ ಮಧ್ಯರಾತ್ರಿ ಕರ್ಮ. ಆ, ಬೊಟ್ಲೆ.
ಪಾಡು, ಪಾಡು.
ನನಂಜಿ ನನಂಜಿ. ಆಯ್ತು ಒಂದು.
ಪಾಪ ಬರ್ತಡೆ ನೇರ್ಲ ಮುಸುಲಾಗ್ಲಿಕ್ಕೆ.
ಆಗ ಬಾಯ್ ಕೊಡ್ತೇನೆ ಎಲ್ಲ.
ಹಾ, ಚೂರಿ ಬಾರಿ ಅದೆಲ್ಲ ಕಟ್ ಮಾಡಿ.
ಬೊಕ್ಕದು.
ಕ್ಯಾಮರಾಮ್ಯಾನ್ ಹಿಂದೆ ಹೋಗುದು ಈಗ.
ಕ್ಯಾಮರಾಮನ್ ಜಲ್ದಿ ಫೋಕಸ್ ಕರೋ.
ಜಾನಕಿ ಬಲ್ಲ.
ಜಾನಕಿ.
ಬಂಗಾರದ.
ಅವ ನೋಡಿಯಾ ಸಿಂಗಲ್ ಅವನಿಗೆ ಕಂಬಳಕ್ಕೆ ಹೋಗ್ಲಿಲ್ಲ ಅಂತ ಹೇಳಿ ಕಂಬಳವನ್ನ ವಿಡಿಯೋದಲ್ಲಿ ನೋಡ್ತಾ ಇದ್ದಾನೆ. ಆ ಒಂದು ಚೇತಿ ಎಂಕ ಕೊರಿಯನ ಯಾನೊಂಜಿ ಅಕ್ಕ ವಿಡಿಯೋ ಅಂತಂದ್ರಲ್ಲೇ. ಬೇಜಾರು ಅನ್ಕೋ ಚೇಟ ಕೈ. Happy birthday.
Thank you.
Thank you.
ಪಾಪ ಬರ್ತಾರೆ ನೇರ್ಲ ಮುಸುಲಾಗ್ಲಿಕ್ಕೆ.
ಯಾ ಪಾಡುವ ನೋಡಿ ನಮ್ಮ birthday ಬಾಯ್ ಹೇಗನಿಸ್ತು ಕೇಕ್ ಕಟ್ ಮಾಡಿ, ಬಚ್ಚಂಗಾಯಿ ಕೇಕ್ ಕಟ್ ಮಾಡಿ? ಬೇಬಿ
ಬೆಡಿ ಬೆಡಿ.
ಬೆಡ್ಡಿಯಾ? ಆ. ಇವರು ಹೇಳಿದ್ರಿಂದ ಗೊತ್ತಾಯ್ತು. ಪಾಪ, ನಂಗೆ ನಿಜವಾಗಿ ಗೊತ್ತಿರ್ಲಿಲ್ಲ. ಲಾಸ್ಟ್ ಇಯರ್ ಸಲ birthday ವಿಶ್ ಮಾಡಿ ಸಹ ಈ- ಈ ಸಲ ಗೊತ್ತಾಗ್ಲಿಲ್ಲ, ಸಾರಿ.
ಹೇಳು.
ನೋಡಿ, ಎಲ್ಲ ಡಿಸ್ಕಷನ್ ಆಗ್ತಾ ಉಂಟು ಹನ್ನೆರಡು ಗಂಟೆ ರಾತ್ರಿಗೆ. ಇವಳೊಬ್ಳು ಮೇಲೆ ಹಾರಿದಾಳೆ.
ಅಲೆಗೆ ವಿಷಯನೇ ಗೊತ್ತುಜಿ.
ಸ್ಟೋರಿ ಯಾರ್ದು?
ಓಲ್ಡ್ ಸ್ಟೋರಿ ನಿನ್ನ ಅಮ್ಮ.
ನಿನ್ನ ಅಪ್ಪೆನ ಕಂಡನೇನ?
ಹಾ, ಸುರುಡ್ದ ಮಲ್ಲೇನ್ ಜನ.
ಪನ್ಪುಜಿ ಫೋನ್.
ಇವರ ಸ್ಟೋರಿ ಆಗ್ತಾ ಉಂಟು.
ಅಲ್ಲಿ ಬ್ಯಾಗ್ ಬಿದ್ದದ್ದು.
ಬೇಡ ಅವರ.
ಲಾಸ್ಟ್ ಅಲ್ಲಿ ಕೂತಿದ್ದಾರೆ ಇವರು.
ಪಿಂಕಿ ಅಕ್ಕ, ಪಿಂಕಿ ಅಕ್ಕ.
ಪಿಂಕಿ ಅಕ್ಕ, ಪಿಂಕಿ ಅಕ್ಕ.
ನೀವು ಎಂತದೇ ಹೇಳಿ, ಯಾರು ಏನೇ ಹೇಳಿ, ಇವನೊಬ್ಬ ಇಲ್ಲಿ ಕಂಬಳ ನೋಡ್ತಿದ್ದಾನೆ. ಹನ್ನೆರಡು ಗಂಟೆಗೆ ಕಂಬಳ ನೋಡ್ತಿದ್ದ, ಹನ್ನೆರಡುವರೆ ಆಯ್ತು ಈಗ, ಕಂಬಳ ನೋಡ್ತಿದ್ದಾನೆ ನೋಡಿ.
ಗಣೇಶ ಯಾಕಂದ್ರೆ ಬರ್ತಾನೆ ಸೀದಾ ಬಿದ್ದಿದ್ರೆ ಮೊಬೈಲ್ ಸೀದಾ ಪಿನ್ನಿಂದ ಎತ್ತೊಂದು ಬರ್ತಾಳೆ ಕೂಡ ಬ್ಯಾಗಳು ಆ ಪೋಪಲ್ಲ ಪೋ ಅಂದೆ.
ಕನ್ಯಾ.
ಅದಕ್ಕೆ ಏನಾಗಿಲ್ಲ ಪೋಪುಣಿಲ್ಲ ನೀಲ ಆ ಮೊಬೈಲ್ ಸೂ ಬುಡ್ಡು ಬೇರೆ ಸ್ಲೇಟ್ ಪಕ್ಕ ಬರ್ತಾಳೆ.
ವಾಯಂತುಲ
ಆ.
ನಿದಿರೆ ಬರದಿರೆ.
ಎಂತ?
ಆಯಾಗ ನಿದ್ರೆ ಅರ್ಪುಜಿ ಆತ.
ಈಗ ಲವ್ ಆತನಿಗೆ.
ಲವ್.
ಈ ಆತ ಪದ್ಯವನ್ನೇ ಪದ್ಯ ಬನ್.
ಏ ಅಲ್ಲ ಎನ್ನ ಕಂಟನಿ.
ಕೌತದಿಲ್ಲ ಕಾಪು. ಎರಗಲ ಡೆಡ್ಡನ್ ತಿಕ್ಕು ಬೋಡ.
ಬಚ್ಚಂಗಾಯಿ ಖಾಲಿ ಏನಕ್ಕೆ ಬಚ್ಚಂಗಾಯ್ದು ಸಿಪ್ಪೆ ದಿನೊಂದು.
ಅಲ್ವಾ ಮಾಲೆ
ಒವ್ವು ಪಾಡುನ ಫೋಟೋ ನಿನ್ನ?
ಆಯನ ಸ್ಟೇಟಸ್ ಪಾಡ್ದೆ.
ನಾ ಚೇತು ನಡುಕುವಲ್ಲ ಬಲ.
ಬಕ ಚೇತು ಮಾತಾ ವಿಶ್ ಮಾಡ್ತೀರಾ?
ಪಲ್ಲೆ. ವಿಶ್ ಮಂದೇರು.
ಮಾತಾ ಮಾತಾ.
ಮಾತ.
ಗೌಜಿ ಗಮ್ಮತ್ತಾಂಡು.
ಹಲವರಲ್ಲಿ ಕೆಲವರು.
ಆ ಕರ್ನಾಟಕದಾದ್ಯಂತ ಆ
ಹಲವರಲ್ಲಿ ಕೆಲವರು.
ಬೆಲ್ಲ ಇತ್ತಪ್ಪ.
ಹಲವರಲ್ಲಿ ಕೆಲವರ ನೋಡಿ, birthday ಗೆ ವಿಶ್ ಮಾಡದವರು ವಿಶ್ ಮಾಡಿ, ಕಮೆಂಟಲ್ಲಿ ಹೇಳಿ ವಿಶ್ ಮಾಡಿ ಅಲ್ಲ.
ಫ್ಯಾನ್ಸ್ ಇತ್ತನ.
ನನ್ನ ವ್ಲಾಗನ್ನು ಡೈಲಿ ಶೇರ್ ಮಾಡುವವನು, ಸಪೋರ್ಟ್ ಮಾಡುವವನು. ಸೊ ಎಲ್ಲರ ವಿಶ್ವಾಸ ಇವನಿಗೆ ಕೂಡ ಇರಲಿ. ಹ್ಯಾಪಿ birthday ಚೇತು ಅಂತ ಎಲ್ಲರೂ ಕಮೆಂಟ್ ಹಾಕಿ ಆಯ್ತಾ.
ಆರ್ ಹಾಕೊಡತ್ತ ಬೇಗ.
ದಾಯ್ತ ದಾಯ್ತ ಇತ್ತನೆ ನಾವು ದೋಸೆ
ಒಳ್ಳೆ ಹುಡುಗ ನಮ್ಮ. ಏತ್ ವರ್ಷ ಅಂಡ್? ಇರುವತ್ತೆರಡು ವರ್ಷ ಅಂಡ? ಇಪ್ಪತ್ತೆರಡು ವರ್ಷ ಆಯ್ತಂತೆ ಇವನಿಗೆ.
ಅಂದ ಒಂಜೇ ಒಂಜಿ ಪುಂಡಿ ಮಾಮಿ.
ಇಂಚೋರ್ಲೇನು. ಎಂಕಿಲ ದಿಕ್ಕಿಜಿ, ಎಂಕಿಲ ದಿಕ್ಕಿಜಿ. ಯಾನು ಸುರುಕು ರಡ್ಡ್ ವಾರ್ತೆ ಬೊಕ್ಕ ಬೊಕ್ಕ ಲಾಸ್ಟ್ ಒಂಜಿ ಇಜ್ಜಿ.
ಇವನೊಂದು ಎಷ್ಟು ಕಂಬಳ ನೋಡ್ತಾನೆ ಅಂತ ಗೊತ್ತಾಗುದಿಲ್ಲ ಮಾರೆ.
ಯಾನ್ ಪನ್ಪೆ ಗೆತ್ತೆ ಬರನು ಮಗ.
ಅತ್ತ ಎಂಕ್ ಜನ ಆತ ಬರ್ಪೇರು ನಂಗೆ ಗೊತ್ತು ಗೊತ್ತಿದ್ದೆ.
ಆಗ ಸ್ಟಾರ್ಟ್ ಮಾಡಿದ್ದಾನೆ. ಇವನಿಗೆ ಕಂಬಳಕ್ಕೆ ಹೋಗುದು ಅಂತ ಇದ್ದ ಉಪ್ಪಿನಂಗಡಿ, ಹೋಗ್ಲಿಕ್ಕೆ ಆಗ್ಲಿಲ್ಲ ಅಲ್ಲ, ಅದಕ್ಕೆ ಮೊಬೈಲಲ್ಲಿ ನೋಡ್ತಿದ್ದಾನೆ. ಅಲ್ಲ, ಹನ್ನೆರಡುವರೆಗೆ ಬಂದು ಇಲ್ಲಿ ನೋಡ್ತಿದ್ಯಲ್ಲ ನೀನು, ಮನೆಯೊಳಗೆ ಜಾಗ ಇಲ್ವಾ ನಿಂಗೆ? ಇವರೆಂತ ಮಾಡುದು? ಸತ್ಯ, ಒಬ್ಬೊಬ್ಬರಿಗೆ ಒಂದೊಂದು ತರ ಆಗಿದೆ ಇವತ್ತು. ನಿದ್ದೆ ಬರುದಿಲ್ಲ ಅಂತ ನಿನ್ನ ಪೋ ಸಂತೆ. ಇವರು ಹನ್ನೆರಡುವರೆಗೆ ಹೂ ನೋಡ್ತಿದ್ದಾರೆ. ಆ?
ಎಲ್ಲ ಈಗ ಇಲ್ಲಿ ಬನ್ನಿ, ನಾನು ತೋರಿಸ್ತೇನೆ.
ತೋರಿಸು.
ಕಂಬ್ಲುಡಿ.
ಬೆಳಿಗ್ಗೆ ಹೀಗೆ ಇರ್ತದೆ ಹೂ,
ಮಂಜಲ್ ಬಂಗುಡೆ.
ಹ್ಮ್.
ಈಗ ನೋಡಿ ರಾತ್ರಿಗೆ ಹೀಗೆ ಆಯ್ತು.
ಮಂಜಲ್ ಬಂಗುಡೆ.
ಮಂಜಲ್ ಬಂಗುಡೆ. ಇವಳು ಓಡುದೆ, ಯಾವಾಗ ನೋಡಿದ ಅದೇ ರಿಯಾಕ್ಷನ್. ಹಾ,
ನಮ್ಮ ಗಂಡಂದು ವಿಡಿಯೋ ಮಾಡಿ.
ಆಯ್ತಾಯ್ತು.
ಆತ ನೀಲಗಿರಿ ಉಂಡು ಲೈ ಬೋಡ.
ಅತ್ತಪ್ಪ ಮುಂಕು ದೊಡ್ಡಿ.
ಸ್ಮೆಲ್ ಮಾತ್ರ ತಕೊಳ್ಳುದು.
ಧನ್ಯ ಧನ್ಯ
ಯಾರ ಇಪ್ಪು ಜೊತೆ ಪೊಡಿ ದಾಯ ಗೊತ್ತಿಲ್ಲ.
ಧನ್ಯ.
ದಾಯ ಗೊತ್ತಿಲ್ಲ ಪೊಡಿ ಇಪ್ಪುಜಿ.
ಹಾ, ಕತೆ.
ಯಾನ್ ಪೊಡಿ ಇತ್ತು ನಿತ್ತೆ ಅಲ್ಪ ಅಂಗಡಿ ಪೊಡಿ ಇಪ್ಪುಂಡು, ಪೊಡಿ ಇತ್ತು ನಿತ್ತೆ. ಅಪ್ಪಗ ಮಲ್ ಮಂಡಲ್ ಪೊಡಿ ಇಪ್ಪುನ ಮಂಡಲ್.
ಮಾಮಿ ನಿದ್ದೆ ಬರುದಿಲ್ವಾ?
ಬರ್ತದೆ.
ಮತ್ತೆ ಮಲಗುದಿಲ್ಲ?
ಇಲ್ಲ, ಈಗ ಮಕ್ಕಳೆಲ್ಲ ಇದ್ದಾರಲ್ಲ, ಎಂಜಾಯ್ ಆಗ್ತದೆ, ಖುಷಿ ಆಗ್ತದೆ.
ಅಲ್ಲ, ಖುಷಿ ಆಗ್ತದಲ್ಲ.
ಹಾ, ತಂಗಿ ಮಗ ಮತ್ತೆ ಎಲ್ಲ ಎಲ್ಲರೂ ಇದ್ದಾರಲ್ಲ, ತಮ್ಮನವರು, ತಮ್ಮನ ಮಕ್ಕಳು ಎಲ್ಲ.
ಛೇ, ಮಗಲ್ನ ಮಿತ್ತ ಏತ್ ಮೋಕೆ ಛೇ.
ಅದಕ್ಕೆ ಖುಷಿ ನಿದ್ದೆ ಬರುದಿಲ್ಲ.
ಚೆಕ್ ಐನ ತಿಂತ
ಚಿಕ್ಕ ಮಗು ಸಹ ಉಂಟು, ಅದರಲ್ಲಿ ಆಟ ಆಡ್ಲಿಕ್ಕೆ ಖುಷಿ ಆಗ್ತದೆ.
ಇಂದೇ ಈರ್ಲ ಎಲ್ಲರದು ಬುಡುಡಾಯಿ
ಈಚೆ ಸಹ ಇಲ್ಲ, ಎಂತ ಸಹ ಇಲ್ಲ.
ಆರ್ಲ ಉಳ್ಳೆರ್ಲು.
ಅವರುಂಟಲ್ಲ, ಮಾಮನಿಗೆ ಹೇಳುದು ಕುಡಿಯುದು ಬಿಡ್ಲಿಕ್ಕೆ. ಅದಕ್ಕೆ
ಇವನು ಮಾತ್ರ ಇಲ್ಲಿ ಮಲಗಿದ್ದಾನೆ. ಎಲ್ಲ ಮಾತಾಡ್ತಿದ್ದಾರೆ. ಬೇಕಾದ್ರೆ ಟೈಮ್ ನೋಡಿ, ಹನ್ನೆರಡುವರೆ ಕಳೀತು ನೈಟ್.
ಹೊಡಿ ಹೋಯ್ತಾರಲ್ಲ.
ಇಲ್ಲಿ ನೋಡಿ ಎಲ್ಲ.
ಸತ್ಯ ಪನ್ಪೆ, ಎಂಕ್ಲೆನ ಕರೆಕ್ಟ್ ನಿಕ್ಲು ಬೇಯ್ತನಾಕ್ಲು
ಅಲ್ಲ, ಸತ್ಯ ಅನ್ಪೇರಾರು.
ಆ.
ಹೋತನೆ.
ಇವ್ರ ಕತೆ ಹೇಳಲಿಕ್ಕೆ, ಇವ್ರ ಕತೆ ಕೇಳಲಿಕ್ಕೆ.
ನಮ್ಮ ಕತೆ ಪನ್ನಾಗ
ಇದು
ನೋಡಿ, ಇವರದ್ದು ವಿಡಿಯೋ ಮಾಡಬಾರ್ದಂತೆ ಗೋಣಿ ಹಿಡಿದು ಕೂತಿದ್ದಾರೆ. ಇವ್ರನ್ನ ಕಟ್ತಿದ್ದಾರೆ.
ಚಂದ್ರಗುಟಿ.
ಮೋಡನಿಕ್ಕಿ
ಹಾಗೆ ಹೇಳುದಾ? ಹಾಗೆ ಉಂಟಾ?
ಬಾಗಲನ್ನು ಬರ್ಲೇದಿದ್ದು.
ಅವು ಹೆಂಗ್ ಗೊತ್ತುಂಟಾ? ಮುರಣಿದ ಪಟ್ಟಿ.
ಎಲ್ಲ
ಇವರಿಗೆ ನಿದ್ದೆ ಬರ್ತುಂಟು, ಆದ್ರೆ ನಿದ್ದೆ ಮಾಡುವಾಗ ಇಲ್ಲ ಎಲ್ಲರೂ ಇಲ್ಲಿ ಕೂತಿದಾರಲ್ಲ ಪಾಪ.
ಹೌದು, ಮತ್ತೆ ಮತ್ತೆ ಎಂತ ಮಾಡುದು?
ಅವು ಬಾಟಲ್ ದಾದ ಸ್ಪ್ರೈಟ್ ಬರಿಯರ.
ಸ್ಪ್ರೈಡ ಸೋಡಾನ
birthday ಬಾಯ್ ನಗಾಡ್ತಿದ್ದಾನೆ.
ನೀರ್ದ ಬಾಟಲ್.
ಛೇ, ಹೋಗ್ಲಿಕ್ಕೆ ಆಗ್ಲಿಲ್ವೇ? ಆಗ ಹೊರಡೆ ನಿಂತಿದ್ದಾನೆ ಪಾಪ. ಎಲ್ಲರೂ ಸೇರಿ ಅವನ ಮೊಬೈಲ್ ಎಲ್ಲ ತಪ್ಪಿಸಿಟ್ಟು ಕೂತ್ ಕೂರಿಸಿದ್ದು. ನಮ್ಗೆ birthday ಅಂತ ಗೊತ್ತೇ ಇಲ್ಲ ಒಂದು ಪಾಪ.
ಪಗರ್
ಸಂಬಳ ಅಂತ ನಮ್ಮದ್ರಲ್ಲಿ ಪಗರ್ದಿಗೆ ನಾನು. ಈಗ ನಿದ್ದೆಯ ಟೈಮ್.
ಎಲ್ಲ ಕಣ್ಣು ತುಂಕುವ ಬದಲು ಎಲ್ಲ ಮಾತಾಡು ಪಟ್ಟಂಗ ಆಗ್ತಿದ್ದಾರೆ ಗೈಸ್.
ಅರ್ನ ಸ್ಟೋರಿ ಉಂಟು ನಂದ.
ಎಲ್ಲ ಉಂಡು ನಿಕ್ಕು.
ಆ ನೆರ್ಲೆ
ಹಾ,
ನೋಡಿ, ಅಕ್ಕ ತಂಗಿ ಗಲಾಟೆ ಮಾಡುದು ನೋಡಿ.
ತಾಕತ್ ಎಂಕುಂಡು ಬಲ್ಲೆ ನೆರ್ಲೆ.
ತಿರ್ಗದ ನೆರ್ಪಣ ಇಂಕ್ ಹಾಕುವನ ಕೊರಿಪುವನ ಇಜ್ಜತ.
ಏನದು ತಾಕತುಂಡರಿಗೆ?
ಹಾ.
ಇರಿ ಏತ್ ನೆರ್ಲೆ, ಇರಿ ಬರೋಡ್ ಚಿಂದ್ ಪನ್ಲೆ ಬರಂದಿಪ್ಪ.
ಓಟ್.
ಹಾ ಬತ್ತಿ ಕುಲ್ಲಾಡಿ ಯಾನ್ ಬರ್ಪೆ ಏರ್ ಬರಡ ಕುಲ್ಲಾಡು.
ಪೆಲಕಾಯಿ ಪರ್ಪುದುಂಡೆ ನಿಕ್ಲೆಟ್?
ಆ ಇಜ್ಜಮ್ಮ.
ಪೆಲಕಾಯಿ ಪರ್ಪುದುಂಡ
ನೋಡಿ, ಕತೆ ಕೇಳಲಿಕ್ಕೆ ಕೂತಾಗೆ ಕೂತದ್ದು ನೋಡಿ ಅಂತೆ.
ನಮ್ಮ ಮೂಗು ದೊಡಿ ಅದಿಪ್ಪಡು
ಹೋಗು ನೋಡಿ ಅಂತ.
ಸತ್ಯ ಪರ್ದು ಪರ್ಮಲ ಪರ್ದ.
ಇವರು ಟೀಚರ್, ಇವರು ಮಕ್ಕಳು,
ವಾಯ್ ಕೊಯ್ಕಣ.
ಪರ್ಲ ಪರ್ಪುಂಡು.
ಇವರು ಎಂತ ಜಡ್ಜ್.
ಕುಲೆ ಪೆಲಕಾಯಿ
ಎಲ್ಲ ತುಪ್ಪ ಕಾಂಡ.
ಏ ಅಮ್ಮ ಅಮ್ಮ ಅಮ್ಮ, ಅಂಚ ಮಂತೆ
ಉಂಡೈಕ್.
ಇಲ್ಲಿ ನೋಡಿ, ಅಲ್ಲಿ ಒಬ್ರು ಕತೆ ಕೇಳ್ತಿದ್ದಾರೆ, ಮತ್ತೊಬ್ಬ ಹೂವಲ್ಲಿದ್ದಾನೆ.
ಕತ್ತರಿ ಕುಜಲ್ ಬಿಡ್ರಿ.
ಅವನು ಕತೆ ಕೇಳ್ತಿಲ್ಲ, ಅವನು ಮೊಬೈಲ್ ನೋಡ್ತಿದ್ದಾನೆ. ಎಲ್ಲ ವಿಶ್ ಮಾಡಿದವರಿಗೆಲ್ಲ thanks ಎಲ್ಲ ಹೇಳ್ತಿದ್ದಾನೆ.
ದೊಡ್ಡ.
ಪಾಪ birthday ಬಾಯ್.
ಇಡೀ ಲಾಸ್ಟ್ ಬರ್ತೀನಿ ಅಜ್ಜಿ.
ಪಾಪ ಅಲ್ಲಿ ಕಂಬಳ ಬರ್ಪೆ ಅಂದಿತ್ತಲ್ಲ ಅಂದು.
ಇಂದದೆ ಪಿಂಕೆ
ಹ್ಮ್
ಆಯ್ತಾ, ಐಕೆ ಹೋಪೆ ಬನ್ನಿ.
ತೊಟ್ಲಾಲೆ ಐದಕ್ಕೂ ಬರ್ತೇನೆ ಜನ
ಇವರಿಗೆ ಎಂತ ಕೆಲಸ ಇಲ್ಲ, ಅದಕ್ಕೆ
ಬಚ್ಚಂಗಿ.
ಬತ್ತಲ್ಲ ಅಂದು.
ಬಚ್ಚಂಗಾಯಿ ಇದು ಬಚ್ಚಂಗಾಯ್ದು ಎಂತ ಓಡು ಮೂಡ್ತಿದ್ದಾರೆ.
vlog ಮನ್ಪು vlog ಮನ್ಪು ವ್ಯಾಪಾರ.
ಇದೆಂತದ ಬಚ್ಚಂಗಾಯಿ ಪೀಸ್ ಎಲ್ಲ? ಇವರು ಬಚ್ಚಂಗಾಯಿ ಪೀಸ್ ಮಾಡ್ಲಿಕ್ಕೆ ಅವನ ಮೇಲೆ ಹೋಗಿ ಹಾಕ್ತಿದ್ದಾರೆ ನೋಡಿ. ಹಾ ಅಕ್ಕ,
ಮಾವ ಯಾನ.
ಅದೇ.
ಪಾಪ ಚೇತುಕು ತಾಗಡವ.
ಎಲ್ಲ ಪಚ ಪಚ ಹಾಕ್ತಿದ್ದಾರೆ.
ಅಲ್ಲ.
ಬೊಚ್ಚಪ್ಪು.
ಯಾರು ಬಾರ್ದಜಿ, ಯಾರು ಬಾರ್ದಜಿ.
ಅಪ್ಪ ಇಂಕ್ ತಾಗುನಪ್ಪ.
ಈ ಬಚ್ಚಂಗೈಡು ಬಲ್ಲಿ.
ಬಾಲೆ ತಲ್ಪ.
ಗ್ಲಾಸ್ ಕಲಿತಾ.
ಏ, ಚೂರು ಇಟ್ಕೊಂಡಿದ್ದಾಳೆ. ಹ್ಮ್, ಆಯ್ತು, ಮುಗೀತು.
ಜಸ್ಟ್ ಮಿಸ್ ಆಯ್ತು.
ಅಪ್ಪಯ್ಯ.
ಹ್ಮ್. ಎಂತ ಅವಸ್ಥೆ ಈ ಬಚ್ಚಂಗೈಡು ಬಲ್ಲಿ.
ಯಾರಾದ್ರೂ ಮಾತಾಡಿದ್ರೆ ಗಂಟೆ ಒಂದು ಗಂಟೆ ಆಯ್ತು ಪಿಂಕಿ.
ಎಂಕ್ಲೆಗ್ಲ ಸಂಬು ಕೊಡು ಪೋಣ ನೀರು ಹೋಗ್ತಿದ್ವಿ.
ದೆಪ್ಪ ಏನು? ಲೈಟ್ ಆನ್.
ನಮ್ಮ ಯುದ್ಧ ಆಯ್ತು, ಬಚ್ಚಂಗ ಯುದ್ಧ.
ಪೈಪಿ ವಾ ಗೊಬ್ಬೆ ಓ ಬೋ ಎಂಕ್ಯಾವು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಸಿಗುವ. ಆದಷ್ಟು ಕಮೆಂಟ್ ಮಾಡಿ ಆಯ್ತಾ? Good night, bye bye.
ಈ.